ನಮ್ಮ ಬೈಲಹೊಂಗಲ ನಾಡಿನಲ್ಲಿ ಒಂದು ತನ್ನದೇ ಆಗಿರುವಂತಹ ಹೆಸರನ್ನ ಮಾಡಿರುವಂತಹ ಒಂದು ಮನೆತನ ಅಂದ್ರೆ ಅದು ಮೆಟಗುಡ್ ಮನೆತನ. ರಾಜಕೀಯವಾಗಿರಬಹುದು, ವಾಣಿಜ್ಯ ವ್ಯಾಪಾರದಲ್ಲಾಗಿರಬಹುದು, ಉದ್ದಿಮೆಯಲ್ಲಿ ಆಗಿರಬಹುದು, ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ತನ್ನದೇ ಆಗಿರುವಂತಹ ಹೆಸರನ್ನ ಮಾಡಿರುವಂತಹ ಮೆಟಗುಡ್ ಮನೆತನದ ಕುಡಿಯಾಗಿ ಜನಿಸಿರುವಂತಹ ನಮ್ಮ ಖ್ಯಾತ ಉದ್ದಿಮೆದಾರರಾಗಿರುವಂತಹ ಮಾನ್ಯ ನಮ್ಮ ಶ್ರೀಮಠದ ಸದ್ಭಕ್ತರಾಗಿರುವಂತಹ ವಿಜಯ್ ಮೆಟಗುಡ್ ಅವರ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ನಿಮಿತ್ತ ಅವರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ನಾನು ಶುಭವನ್ನ ಕೋರ್ತೇನೆ. ನೂರಾರು ಕಾಲ ಅವರಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನೂ ಕೂಡ ಕರುಣಿಸಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ, ಅವರಿಗೆ ಶುಭವನ್ನ ಕೋರ್ತೇನೆ. ಅದರೊಟ್ಟಿಗೆ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ವಿದ್ಯುಕ್ತವಾಗಿ, ವಿನೂತನವಾಗಿ ಇವತ್ತು ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಮಾಡ್ತಾ ಇರುವಂತಹ ಸುದ್ದಿಯನ್ನ ಕೇಳಿ ಬಹಳಷ್ಟು ಖುಷಿ ಅನಿಸ್ತು. ಇವತ್ತ ಇಂತಹ ಎಲ್ಲ ಕಾರ್ಯಗಳನ್ನ ವಿಜಯ್ ಮೆಟಗುಡ್ ಅವರು ಸಾಕಷ್ಟು ಇವತ್ತು ಈ ಸಮಾಜದಲ್ಲಿ ಮಾಡ್ತಾ ಬರ್ತಾ ಇರುವಂತ ಗಣ್ಯರಾಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನದಾಗಿ ಬೆಳೆಯುವಂತಹ ಶಕ್ತಿಯನ್ನ ಭಗವಂತ ಕರುಣಿಸ್ಲಿ ಅಂತ ತಿಳ್ಕೊಂಡು ಹೇಳ್ತಾ ಅವರ 48ನೆಯ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ಶುಭವನ್ನ ಕೋರ್ತೇನೆ. ಒಳಿತಾಗಲಿ. ಶರಣಾರ್ಥಿಗಳು.